ಪಿಲ್ಲಿಂಗ್ ಪೂಲ್ ಅಲ್ಲ ಕಣೆ, ಸ್ವಿಮ್ಮಿಂಗ್ ಪೂಲ್. ಹಲೋ ಎಲ್ರಿಗೂ, ವೆರಿ ಗುಡ್ ಮಾರ್ನಿಂಗ್. ಇದು ಟ್ಯೂಸ್ಡೇ ಮಾರ್ನಿಂಗ್. ಮಾರ್ನಿಂಗಿಂದನೇ ವ್ಲಾಗ್ ಮಾಡ್ತಾ ಇದ್ದೀನಿ. ಆ್ಯಕ್ಚುಲಿ ಇವತ್ತು ಹೊರಗಡೆ ಹೋಗೋದಿದ್ದರಿಂದ ಬೆಳಗ್ಗೆನೇ ಎದ್ದು ಕೆಲಸ ಎಲ್ಲ ಮುಗಿಸಿದಾಗಿತ್ತು. ಆ್ಯಂಡ್ ಮಾರ್ನಿಂಗ್ ಬ್ರೇಕ್ಫಾಸ್ಟ್ಗೆ ಪುಳಿಯೋಗರೆನ ಮಾಡಿದ್ದೆ. ಸೊ ಎಲ್ಲರೂ ಬ್ರೇಕ್ಫಾಸ್ಟ್ ಮುಗಿಸ್ಕೊಂಡ್ರು. ನಂದು ಸ್ನಾನ ಎಲ್ಲ ಮುಗ್ದು, ಆ್ಯಕ್ಚುಲಿ ಯಾಕೋ ಬ್ರೇಕ್ಫಾಸ್ಟ್ ತಿನ್ನಬೇಕು ಅಂತ ಅನ್ನಿಸ್ತಾ ಇರಲಿಲ್ಲ. ಸೊ ಹಾಗಾಗಿ ಲೈಟಾಗಿ mango juice, mango milk shake ಅಥವಾ ಮ್ಯಾಂಗೋ ಮಸ್ತಾನಿ ಏನು ಬೇಕಾದರೂ ಕರಿಬೋದು. ಸೊ ಸಿಂಪಲ್ಲಾಗಿ ಅದನ್ನು ಮಾಡ್ಕೊತಾ ಇದ್ದೀನಿ. ಅಂದರೆ ಮಾರ್ನಿಂಗ್ ಬಿಸಿಲಲ್ಲಿ ತುಂಬ ಸರಿ ಬೆ I mean breakfast ಎಲ್ಲ ಏನೂ ತಿನ್ನಬೇಕು ಅಂತ ಅಷ್ಟಾಗಿ ಅನಿಸೋದಿಲ್ಲ. ಸೊ ಹಾಗಾಗಿ ಜಸ್ಟ್ ಒಂದು ಸಿಂಪಲ್ ಮಿಲ್ಕ್ ಶೇಕ್ನ ಮಾಡ್ಕೊತಾ ಇದ್ದೀನಿ. ಆ್ಯಕ್ಚುಲಿ ಇವತ್ತು ಫ್ರೆಂಡ್ ಮಗುದು ಬರ್ಡೇ ಇದ್ದಿದ್ದರಿಂದ ಫಾರ್ಮ್ ಹೌಸ್ಗೆ ಹೋಗ್ತಾ ಇದ್ದೀವಿ. Kind of resort and farm house ಅಂತಲೇ ಹೇಳ್ಬೋದು. Kind of a day in farm house ಅಂತಲೇ ಹೇಳ್ಬೋದು. ಸೊ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲರೂ ಬರ್ತಾ ಇದ್ದಾರೆ. ಕೈಂಡ್ ಆಫ್ ಫ್ಯಾಮಿಲಿ gathering ಅಂತಲೇ ಹೇಳ್ಬೋದು. ಸೊ ಜಸ್ಟ್ ಒನ್ ಡೇ ಅಲ್ಲಿ ಸ್ಪೆಂಡ್ ಮಾಡೋಣ ಅಂತ. ಹೇಗೂ ಹಾಲಿಡೇಸ್ ಇದೆ ಅಲ್ವಾ ಮಕ್ಳಿಗೆಲ್ಲರಿಗೂ. ಸೊ ಮಕ್ಕಳು ಸಹ ಎಲ್ಲರೂ ಬರ್ತಾರೆ. ಸೊ ಅದೇ ವೀಕೆಂಡ್ಸ್ ಇಲ್ಲ ನಾರ್ಮಲ್ ಡೇಸಲ್ಲಿ ಆದರೆ ಲೈಕ್ ಹಾಲಿಡೇಸ್ ಇರುತ್ತೆ, ಇಲ್ಲ ವರ್ಕ್ ಬ್ಯುಸಿಯಲ್ಲಿ ಎಲ್ಲರೂ ಬ್ಯುಸಿಯಾಗಿರ್ತಾರೆ. ಹೇಗೂ ಹಾಲಿಡೇಸ್ ಇರೋದ್ರಿಂದ ಮಕ್ಳಿಗೂ ಸ್ಮಾಲ್ ಕೈಂಡ್ ಆಫ್ ರಿಫ್ರೆಶ್ಮೆಂಟ್ ಅಂತಲೇ ಹೇಳ್ಬೋದು. ಸೊ ಹಾಗಾಗಿ ಇವತ್ತು ಹೊರಗಡೆ ಹೋಗ್ತಾ ಇದ್ದೀವಿ. ಸೊ ನಾನಿಲ್ಲಿ ಮ್ಯಾಂಗೋ ಮಸ್ತಾನಿ ಮಾಡ್ಕೊಳ್ಳೋದಕ್ಕೆ ಚಿಕ್ಕದಾಗಿ ಹಣ್ಣಾಗಿರುವಂಥ ಮಾವಿನಕಾಯಿನ ಚಿಕ್ಕ ಪೀಸಸ್ ಆಗಿ ಕಟ್ ಮಾಡಿಕೊಂಡು, ಲೈಟಾಗಿ ಶುಗರ್ ಆ್ಯಡ್ ಮಾಡಿಕೊಂಡು, ಐಸ್ ಕ್ಯೂಬ್ಸ್ ಮತ್ತು ಸ್ವಲ್ಪ ಹಾಲನ್ನು ಆ್ಯಡ್ ಮಾಡಿಕೊಂಡು, ಒಂದು ಸ್ಮಾಲ್ ಸ್ಕೂಪಷ್ಟು ವೆನಿಲಾ ಐಸ್ ಕ್ರೀಮ್ನ ಆ್ಯಡ್ ಮಾಡಿಕೊಂಡು ಚೆನ್ನಾಗಿ ಗ್ರೈಂಡ್ ಮಾಡ್ಕೊಂಡಿದ್ದೀನಿ. ಈಗ ಅದನ್ನು ಒಂದು ಗ್ಲಾಸ್ಗೆ ಟ್ರಾನ್ಸ್ಫರ್ ಮಾಡಿಕೊಂಡು, ಮೇಲೇನೂ ಒಂದು ಸ್ಮಾಲ್ ಸ್ಕೂಪಷ್ಟು ವೆನಿಲಾ ಐಸ್ ಕ್ರೀಮ್ನ ಆ್ಯಡ್ ಮಾಡಿಕೊಂಡು, ಡ್ರೈ ಫ್ರೂಟ್ಸ್ ಆ್ಯಡ್ ಮಾಡಿಕೊಂಡು ಸರ್ವ್ ಮಾಡಿಕೊಂಡ್ರೆ ಸಖತ್ ಟೇಸ್ಟಿಯಾಗಿರುತ್ತೆ. ಸೊ ನಾನು ಸ್ನಾನ ಎಲ್ಲ ಮುಗಿಸ್ಕೊಂಡಿದ್ದಾಗಿತ್ತು, ಬಟ್ ಇನ್ನೂ ರೆಡಿ ಆಗಿರಲಿಲ್ಲ. ಹೋಗೋದಕ್ಕಿಂತ ಮುಂಚೆ ಅವ್ರದ್ದೆಲ್ಲರದ್ದು ಬ್ರೇಕ್ಫಾಸ್ಟ್ ಮುಗಿದು ಎಲ್ಲ ಹೊರಗಡೆ ಆಟ ಆಡ್ತಾಯಿದ್ರು, ವೈಶು ಮತ್ತು ಹರ್ಷ ಮತ್ತು ಫ್ರೆಂಡ್ಸ್ ಎಲ್ಲರೂ. ಆ್ಯಂಡ್ ಮುನಿನೂ ಸ್ವಲ್ಪ ಕಾರಲ್ಲಿ ಕ್ಲೀನ್ ಮಾಡ್ತಾಯಿದ್ರು. ನಾನು ಸಹ ಮಿಲ್ಕ್ ಶೇಕ್ ಕುಡಿದೆ, ನನಗೆ ಟಮ್ಮಿ ಫುಲ್ ಆಯಿತು. ಸೊ ಈಗ ರೆಡಿ ಆಗೋಣ ಅಂತ ನಾನು ಇಷ್ಟೇ ಜಸ್ಟ್ ಫೇಸ್ ಆ್ಯಂಡ್ ಹೇರ್ ಮಾತ್ರ ಸೆಟ್ ಮಾಡಿಕೊಂಡೆ. ಇನ್ನೇನು ರೆಡಿ ಆಗಿದ್ದೀವಿ ಹೊರಡೋದಕ್ಕೆ. ನಾವು ಮನೆ ಬಿಡ್ತಾ ಇದ್ದೀವಿ ಈಗ. ಆ್ಯಕ್ಚುಲಿ ನೈನ್ ಥರ್ಟಿ ಆಗಿಬಿಟ್ಟಿದೆ. ಟೆನ್ ಓ ಕ್ಲಾಕ್ಗೆ ಅಲ್ಲಿ ಇರಬೇಕು ಚೆಕ್ ಇನ್ ಟೈಮ್ಗೆ ಅಂತ ಅಂದ್ಕೊಂಡ್ವಿ, ಬಟ್ ಲೇಟ್ ಆಗೋಯ್ತು. ಇಲ್ಲಿಂದ ಹೋಗೋಷ್ಟು ನಮ್ಗೆ ಏನಿಲ್ಲ ಅಂದು ಒಂದು ಟೂ ಅವರ್ಸ್ ಆಗುತ್ತೆ. ಇಲ್ಲಿ ಹರ್ಷ್, ಹಾಯ್.
ಹಾಯ್.
ಹೊರಡೋಣ?
ಓಕೆ.
ಡ್ಯಾಡಿ ಹೊರಡೋಣ?
ಆಚೆ.
ಡನ್. ಓಕೆ, ಫರ್ದರ್ ಅಪ್ಡೇಟ್ ಮಾಡ್ತೀನಿ.
K F C. Mummy, ಮಾ.
ಮಮ್ಮಿ, ಇಲ್ಲಡು ಇಲ್ಲಡು.
ಬರ. ಹ್ಮ್, ಬನ್ನಿ ಇಲ್ಲಿ.
ಸೇಮ್ ಸೇಮ್.
ಹ್ಮ್, ಸೇಮ್ ಸೇಮ್.
ಇಲ್ಲಡು.
ಹ್ಮ್, ಇಲ್ವಾ?
ಬನಶಂಕರಿ ಅಲ್ಲಪ್ಪ ಇದು, ಕೂಡ್ಲಿಗೇಟು.
ನಾ ಫೀಲಿಂಗ್
ಎಲ್ಲಿ ಹೋಗ್ತಿರೋದು?
Feeling feeling pool.
ಹಾಂ, Filling pool ಅಲ್ಲ ಕಣೆ, swimming pool.
Swimming pool.
Swimming
Swimming
ಪೂ swimming
swimming
pool.
pool.
ವೈಶುಗೆ swimming pool ಅಂತ Pronounce ಮಾಡೋದಕ್ಕೆ ಬರೋದಿಲ್ಲ ಇವಾಗ್ಲೂ.
Swimming pool. Hi.
ಎದ್ದಿದ್ದು ಲೇಟಾಗಿನೇ, ಬಟ್ ಹೋಗ್ತಾ ಹೋಗ್ತಾ ಆಲ್ರೆಡಿ ನಂಗೆ ನಿದ್ದೆ ಬರ್ತಾ ಇತ್ತು. ಸೊ ನಾವು ಲೊಕೇಶನ್ ರೀಚ್ ಆದ್ವಿ. ನಾವು ರೀಚ್ ಆಗೋದಕ್ಕಿಂತ ಮುಂಚೆ ಒಂದಷ್ಟು ಜನ ಆಲ್ರೆಡಿ ಬಂದಿದ್ದರು. ಇಲ್ಲಿನ ವಾತಾವರಣ ಅಂತೂ ಸಖತ್ ಕೂಲಾಗಿತ್ತು. ಬಟ್ ಏನಂತಂದರೆ, ಇನ್ನೂ ನಾವು ಹೋಗೋಷ್ಟರಲ್ಲಿ ಜಸ್ಟ್ ಒನ್ ಟು ಫ್ಯಾಮಿಲೀಸ್ ಅಷ್ಟೇ ಬಂದಿದ್ರು, ಇನ್ನು ಜಾಸ್ತಿ ಯಾರೂ ಬಂದಿರಲಿಲ್ಲ. ಸೊ ಹಾಗಾಗಿ ಜಸ್ಟ್ ಹಾಗೆ ಒಂದೆರಡು ಕ್ಲಿಪ್ಸ್ನ ತಗೊಂಡೆ. ಸಿ, ಎಲ್ಲಾದರೂ ಹೋಗ್ತಾ ಇದ್ದೀವಿ ಅಂತಂದರೆ ಕಂಪ್ಲೀಟಾಗಿ ಎಂಜಾಯ್ ಮಾಡಿಬಿಡಬೇಕು. ಅಂದರೆ ಹೋಗ್ತಾ ಇರೋದಕ್ಕೆ ಹಂಡ್ರೆಡ್ ಪರ್ಸೆಂಟ್ ಕೊಡಬೇಕು ಅಂತ ನನ್ನ ಒಪಿನಿಯನ್. ಸೊ ಹಾಗಾಗಿ ಎಲ್ಲೂ ಜಾಸ್ತಿ ಕ್ಲಿಪ್ಸ್ನ ನಾನು ಕವರ್ ಮಾಡಿಲ್ಲ. ಸೊ ನಾನು ಏನು ವೀಡಿಯೋಸ್ನ ಮಾಡ್ಕೊಂಡಿದ್ದೀನಿ ಅಂದರೆ, ಹರ್ಷ ನನಗೆ ವಿಡಿಯೋಸ್ ತಗೊಳ್ಳೋದಕ್ಕೆ ಅಲ್ಲಲ್ಲಿ ಹೆಲ್ಪ್ ಮಾಡ್ದ.
ಅದ ಮದ್ವೆ ಅಲ್ಲ ನೀವು. ಓಹೋ,
ಸೊ ಆ ಕ್ಲಿಪ್ಸ್ನ ಮಾತ್ರ ಇಲ್ಲಿ ಅಪ್ಲೋಡ್ ಮಾಡ್ತಾ ಇದ್ದೀನಿ.
ಗಿವ್ ಮಿ.
ಕಂಪ್ಲೀಟ್ ಟೈಮ್ ನಾನಿಲ್ಲಿ ಏನು ಸ್ಪೆಂಡ್ ಮಾಡಿದೆ, ಕಂಪ್ಲೀಟಾಗಿ ವಿಡಿಯೋ ಇಲ್ಲ.
Pranu, hi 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 ಮಾಡು.
hi ಮಾಡು ಮಗನೇ, ಹಾಯ್ ಮಾಡು.
ಇಲ್ಲಿ ಗುಂಡು.
ನಾಚಿಕೆ ಜಾಸ್ತಿ.
ಹಾಯ್.
ಜಸ್ಟ್ ಸಣ್ಣ ಪುಟ್ಟ ಕ್ಲಿಪ್ಸ್ ಅಷ್ಟೇ ಆ್ಯಡ್ ಮಾಡ್ತಾ ಇದ್ದೀನಿ. ಸೊ ನಾವು ಮಾರ್ನಿಂಗ್ ಬ್ರೇಕ್ಫಾಸ್ಟ್ ಮಿಸ್ ಆಗಿದ್ದರಿಂದ ಬ್ರೇಕ್ಫಾಸ್ಟ್ ಲಂಚ್ ಎರಡು ಸೇರಿ ಬ್ರಂಚ್ ಆಗಿ ಕಂಪ್ಲೀಟ್ ಮಾಡ್ಕೊಂಡ್ವಿ. ಒಂದಷ್ಟು ವೆರೈಟೀಸ್ ಆಫ್ ಐಟಮ್ಸ್ ಇತ್ತು. ಒಂದಷ್ಟು ಸ್ಯಾಲಡ್ಸ್, ಫ್ರೈಡ್ ರೈಸ್, ಆಮೇಲೆ ಮರ್ಗೆಣ್ಸು ಅಂತಾರಲ್ವ, ಅದರಲ್ಲಿ ಏನೋ ಒಂದು ಸ ಡಿಶ್ ಮಾಡಿದರು, ಸಖತ್ ಟೇಸ್ಟಿಯಾಗಿತ್ತು. And chicken biryani, chicken gravy, ಆಮೇಲೆ ಮ್ಯಾಕ್ರೋನ್ಸ್, ಡ್ರೈ ಪಾಸ್ತಾ ಮತ್ತು ಒಂದಷ್ಟು ಡೆಸರ್ಟ್ಸ್ ಎಲ್ಲ ಇತ್ತು. ಸೊ ಮಕ್ಕಳೆಲ್ಲ ತುಂಬ ಎಕ್ಸೈಟ್ ಆಗಿದ್ದರು ಸ್ವಿಮ್ಮಿಂಗ್ ಪೂಲಲ್ಲಿ ಆಟ ಆಡಬೇಕು ಅಂತ. ಸೊ ಲೈಟಾಗಿ ಬ್ರಂಚ್ ಮುಗಿಸ್ಕೊಂಡು ಪೂಲ್ಗೆ ಹೋಗ್ಬಿಟ್ವಿ. ಬ್ರಂಚ್ ಮುಗಿಯೋಷ್ಟರಲ್ಲಿ ಆಲ್ಮೋಸ್ಟ್ ತ್ರೀ ಥರ್ಟಿನೇ ಆಗಿತ್ತು. ಟೈಮ್ ಸ್ಪೆಂಡ್ ಮಾಡಿದ್ವಿ. ಆಲ್ಮೋಸ್ಟ್ ತ್ರೀ ಓ ಕ್ಲಾಕಿಂದ ಸೆವೆನ್ ಓ ಕ್ಲಾಕ್ವರೆಗೂ ಪೂಲಲ್ಲೇ ಟೈಮ್ ಸ್ಪೆಂಡ್ ಮಾಡಿದ್ವಿ. ಮಕ್ಕಳದು ಪೂಲಲ್ಲಿ ಆಟ ಆಡಿರೋದು ವಿಡಿಯೋ ಯಾವುದೂ ನಾನು ಇಲ್ಲಿ ಅಪ್ಲೋಡ್ ಮಾಡ್ತಾ ಇಲ್ಲ. ಅಷ್ಟೊತ್ತಿಗೆ balloon decoration and hall decoration ಕೂಡ ಲೈಟಾಗಿ ಮಾಡಿ ಮುಗಿಸಿದ್ರು. ಮಕ್ಕಳೆಲ್ಲ ಡ್ಯಾನ್ಸ್ ಮಾಡ್ತಾ ಇದ್ದಾರೆ ಆ್ಯಂಡ್ ಕೇಕ್ ಕಟ್ಟಿಂಗು ಆಲ್ಮೋಸ್ಟ್ ಎಲ್ಲ ರೆಡಿ ಆಗಿತ್ತು. ಯೂಶ್ವಲಿ ಎಲ್ಲಾದರೂ ಹೊರಗಡೆ ಹೋದಾಗ ವೈಶು ನನಗೆ ಅಷ್ಟೊಂದು ಟ್ರಬಲ್ ಕೊಡೋದಿಲ್ಲ. ಸೊ ಅದರಲ್ಲೂ ತುಂಬ ಜನ ಫ್ರೆಂಡ್ಸು, ಮಕ್ಕಳು ಎಲ್ಲ ಇದ್ದಿದ್ದರಿಂದ ಸಕ್ಕತ್ತಾಗಿ ಎಂಜಾಯ್ ಮಾಡಿದ್ರು ಅವರಿಬ್ಬರು ಅಂತೂ. And almost cake cutting time nine o'clock ಆಯಿತು. ಎಲ್ಲರೂ ಫ್ರೆಂಡ್ಸ್ ಫ್ಯಾಮಿಲೀಸೇ ಇದ್ದಿದ್ದರಿಂದ ಸೊ ಯಾರಿಗೂ ಅರ್ಜೆಂಟ್ ಇರಲಿಲ್ಲ. ಆ್ಯಂಡ್ ಎಲ್ಲರೂ ಅಲ್ಲೇ ಸ್ಟೇ ಆಗ್ತಾ ಇದ್ದಿದ್ದರಿಂದ ಸೊ ನೈನ್ ಓ ಕ್ಲಾಕ್ಗೆ ಕೇಕ್ ಕಟ್ಟಿಂಗ್ ಮಾಡೋಣ ಅಂಥೇಳಿ ಅವ್ರು ಪ್ಲ್ಯಾನ್ ಮಾಡ್ಕೊ. ನಾನು ಆವಾಗಲೇ ಹೇಳ್ದಂಗೆ ಜಾಸ್ತಿ ಫೋಟೋಸ್ ವೀಡಿಯೋಸ್ ತೊಗೊಂಡಿಲ್ಲ, ಜಸ್ಟ್ ತೊಗೊಂಡಿರೋದನ್ನ ಇಲ್ಲಿ ಅಪ್ಲೋಡ್ ಮಾಡ್ತಾ ಇದ್ದೀನಿ.
ಇಲ್ಲಿ ಆಲ್ಮೋಸ್ಟ್ ಕ್ಯಾಂಪ್ ಫೈರ್ಗೆಲ್ಲ ರೆಡಿ ಮಾಡಿ ಸ್ಟಾರ್ಟ್ ಮಾಡಿದರು, ಇನ್ನೂ ಇರಲಿಲ್ಲ. ಸೊ ಹಾಗಾಗಿ ಆಲ್ಮೋಸ್ಟ್ ಎಲ್ಲರೂ ಪೂಲಲ್ಲೇ ಆಟ ಆಡ್ತಾಯಿದ್ರು. And so night D J ಟೈಮ್ಗೆ ಮಕ್ಕಳನ್ನ ನಿದ್ದೆ ಮಾಡಿಸೋಣ ಅಂದರೆ ಹರ್ಷ ವೈಶು ಅಂತೂ ನಿದ್ದೆ ಮಾಡೋದಕ್ಕೆ ರೆಡಿನೇ ಇರಲಿಲ್ಲ.
ಎಲ್ಲರೂ ಮಲಗ್ಬಿಟ್ಟಿದ್ದಾರೆ ನೋಡಿ. ಎಷ್ಟು
ಟೈಮ್ ಇಷ್ಟೊತ್ತಾದ್ರೆ ಏನು ಮಲಗ್ದಿರೋ ಡ್ಯಾನ್ಸ್ ಮಾಡ್ತಾರ? ಆದ್ರೆ ಆಚೆ ಇನ್ನೂ ಸ್ವಲ್ಪ ಜನ ಪಾರ್ಟಿ ಮಾಡ್ತಿದ್ದಾರೆ. ಪಾರ್ಟಿ
ಟೈಮು ಈಗ ಎಷ್ಟಾಗಿದೆ ಹರ್ಷ?
ಟೂ ಓ ಕ್ಲಾಕ್.
ಎಲ್ಲಿದೆ ಕ್ಲಾಕ್? ಎಲ್ಲಿದೆ?
ಕ್ಲಾಕ್ ಇದೆ ಅಲ್ಲಿ.
ವೇರ್?
ಬೇಡ ಬೇಡ ಬೇಡ.
ಎರಡು ಗಂಟೆ ಎರಡು ಗಂಟೆ ಆಗ್ತಾ ಇದೆ. ನಾವು ಮಾತ್ರ ಇನ್ನೂ ನಿದ್ದೆ ಮಾಡಿಲ್ಲ. ನಿದ್ದೆ ಬರ್ತಾ ಇದೆ, ಬಟ್ ಆದ್ರೂ ನಿದ್ದೆ ಮಾಡಿಲ್ಲ. ಅಲ್ಲಿ ಮೆಸ್ಸಿ ಕಿಚನ್ ಕಿಚನಲ್ಲಿ ಫುಲ್ ಮೆಸ್ಸಿ ಮೆಸ್ಸಿ. ಸೊ ಇರು ವರ್ಷ ಹೀಗಿದೆ.
ಮಾಡು.
ಹೋಗ್ತೀಯಾ? ಹ್ಮ್ ಕತ್ಲು ಕತ್ಲಿದೆ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ಲೈಟ್ ಕೆಳಗಡೆ ದೆವ್ವ ಥರ ಕಾಣಿಸ್ತಾ ಇದೀನಾ? ಅಡ್ಜಸ್ಟ್ ಮಾಡ್ಕೊಳ್ಳಿ. ಇವಾಗ ಕಾಣಿಸ್ತಾ ಇದ್ದೀನಿ, I think ಕಾಣಿಸ್ತಾ ಇದ್ದೀನಿ ಅನ್ಸುತ್ತಲ್ವಾ? ನೈಟ್ ಎರಡು ಗಂಟೆ ಆಗಿದೆ, ಇವರೆಲ್ಲ ಇನ್ನು ಯಾರು ಮಾತಾಡ್ಬಾರ್ದು.
ತುಂಬ ಜೋರಾಗಿ ಕೊಟ್ಟಿದ್ದರು. ಸೊ ಹಾಗಾಗಿ ಸಾಂಗ್ಸ್ ಅಷ್ಟಾಗಿ ಕೇಳಿಸ್ಬಾರ್ದು ಅನ್ನೋ ಒಂದು ರೀಸನ್ಗೆ ನಾನೇ ವಾಯ್ಸ್ ಓವರ್ ಕೊಡ್ತಾ ಇದ್ದೀನಿ. ಆ್ಯಕ್ಚುಲಿ ಹರ್ಷ, ವೈಶು ಮತ್ತೊಂದಷ್ಟು ಜನ ಮಕ್ಕಳಿದ್ರಲ್ವ, ಅವ್ರನ್ನೆಲ್ಲ ಮಲಗಿಸಿ ಇಲ್ಲಿಗೆ ಬರೋಣ ಅಂತ ಅಂದ್ಕೊಂಡ್ರೆ ಅವರಂತೂ ಮಲಗಲೇ ಇಲ್ಲ. ಹೋಲ್ ನೈಟ್ ನಮ್ಮ ಜೊತೆಲೇ ಆಟ ಆಡ್ತಾಯಿದ್ರು. ಸೊ ನಿದ್ದೆ ಇಲ್ಲ ಅಂತಂದರೆ ಮತ್ತೆ ಅವ್ರಿಗೂ ಹೆಲ್ತ್ ಅಪ್ಸೆಟ್ ಆಗುತ್ತೆ ಅಂಥೇಳಿ ಇಲ್ಲೆಲ್ಲ ಅವರು ಆಲ್ರೆಡಿ ಕ್ಯಾಂಪ್ ಫೈರ್ ಹಾಕಿದ್ರು. ಸೊ ಬರೋಣ ಅಂದ್ಕೊಳ್ಳೋ ಅಷ್ಟರಲ್ಲಿ ಎಲ್ಲಿ ಇವ್ರನ್ನ ಮ್ಯಾನೇಜ್ ಮಾಡಿಕೊಂಡು ಮಕ್ಕಳನ್ನ, ಸೊ ಆಗಲಿಲ್ಲ ಬರೋದಕ್ಕೆ. ಒಂದಷ್ಟು ಕ್ಲಿಪ್ಸ್ ಮಾತ್ರ ತಗೊಂಡಿದ್ದೆ. ಆ್ಯಂಡ್ ಇವ್ರು ನೋಡಿ ನೀರಲ್ಲಿ ಚೆನ್ನಾಗಿ ಆಟ ಆಡ್ತಾಯಿದ್ರು. ಅಂದರೆ ಸ್ವಲ್ಪ ಜನ ಬಾಯ್ಸ್ ಮಾತ್ರ ಇನ್ನು ಪೂಲಲ್ಲೇ ಇದ್ದರು, ಹೋಲ್ ನೈಟ್ ಅಲ್ಲೇ ಇದ್ದರು. ಇವರೆಲ್ಲ ಫುಲ್ ಪಾರ್ಟಿ ಮಾಡ್ಕೊತಾ ಇದ್ರು.
ಏನು ಕಾಣಿಸ್ತಾನೆ ಇಲ್ಲ ನೀವು.
ನಮ್ಮ ಜೊತೇಲಿ ಆದಿ ಪಾಪು ಒಂದಿತ್ತಲ್ವ, ಸೊ ಅದಕ್ಕೂ ಅದು ತುಂಬ ಹಠ ಮಾಡ್ತಾಯಿತ್ತು. ಡಿ ಜೆ ಸೌಂಡ್ ಕೇಳಿ ಅಂತ ಜನನೆಲ್ಲ ನೋಡಿ ಸ್ವಲ್ಪ ಭಯ ಭಯದಿಂದ ಸರಿಯಾಗಿ ನಿದ್ದೆ ಮಾಡ್ತಿರ್ಲಿಲ್ಲ, ತುಂಬ ಹೊತ್ತಿಂದ ಅಳ್ತ ಅಳ್ತಾನೇ ಇತ್ತು. ಸೊ ಹಾಗಾಗಿ ಓಕೆ ನಾವು ಹೋಗಿ ಮಲ್ಗ್ಸೋಣ ಮಕ್ಕಳನ್ನ ಅಂತೇಳಿ ಹೋದ್ವಿ. ನನ್ನ ಫ್ರೆಂಡ್ ಪಾಪನ ಮಲ್ಗ್ಸೋಕ್ಕೆ ಅಂತ ಹೋದ್ಲು. ಆ್ಯಂಡ್ ಹರ್ಷ ಅಂತೂ ಇಲ್ಲಿಗೆ ಬಂದಾಗಿಂದ ನನ್ನ ಕೈಗೆ ಸಿಗಲಿಲ್ಲ, ಊಟನೂ ಸಹ ಸರಿಯಾಗಿ ತಿಂದಿರಲಿಲ್ಲ. ಸೊ ನಾನು ಹಾಗೆ ನೋಡಿಕೊಂಡು ಮೇಲೆ ಬಂದೆ ಅವನ್ನ ಹುಡ್ಕೋಣ ಅಂತೇಳಿ, ಅವನೆಲ್ಲೂ ಇರಲಿಲ್ಲ. ಒಟ್ಟಿನಲ್ಲಿ ಒಂಥರ ಕೂಲಾಗಿ ತುಂಬ ಪ್ರಶಾಂತವಾಗಿತ್ತು ಪ್ಲೇಸ್ ಅಂತೂ. ನಾನಂತೂ ಸಖತ್ ಎಂಜಾಯ್ ಮಾಡಿದೆ. ತುಂಬ ಹೊತ್ತು ಅಲ್ಲಿ ಇಲ್ಲಿ ಓಡಾಡ್ಕೊಂಡೇ ಇದ್ವಿ. ಸ್ವಲ್ಪ ತೋಟ ಎಲ್ಲ ಇತ್ತು, ಬಾಳೆ ತೋಟ ಎಲ್ಲ. ಸೊ ಅಲ್ಲೆಲ್ಲ ಓಡಾಡಿಕೊಂಡು ಓಡಾಡಿ ಓಡಾಡಿ ಸುಸ್ತಾಗಿತ್ತು.
Off. Three two one go.
ಇನ್ನೇನು ಮಲ್ಗೋಣ ಅಂತಂದರೆ ಎಲ್ಲೂ ಸಹ ಹರ್ಷ ಕಾಣಿಸ್ತಾ ಇಲ್ಲ. ಒಂದು ರೂಮಲ್ಲಿ ಗೇಮ್ ಆಡ್ತಾ ಇದ್ದ. ಆ ರೂಮಿಂದಾನೇ ವ್ಯೂ ತೋರಿಸ್ತಾ ಇದ್ದೀನಿ ನಿಮಗೆ. ಹುಡುಗರೆಲ್ಲ ಫುಲ್ ಪಾರ್ಟಿ ಮಾಡ್ಕೋತಿದ್ರು. ಸೊ ನಾವೂ ಆಲ್ಮೋಸ್ಟ್ ಟೂ ಥರ್ಟಿ ಆಗಿದ್ದರಿಂದ ಮಲಗಿಬಿಟ್ವಿ. ಇದು ವೆಡ್ನೆಸ್ಡೇ ಮಾರ್ನಿಂಗ್ ಸಿಕ್ಸ್ ಓ ಕ್ಲಾಕ್ಗೇನೆ ಎದ್ದಿದ್ದಾಯಿತು. ಅಂದರೆ ಕಾಫಿ ಬೇಕು ಅಂತೇಳಿ, ಕಾಫಿ ಕುಡಿತೀರಾ ಅಂತೇಳಿ ಅವ್ರು ಬಂದು ಎಬ್ಬರಿಸಿದ್ರು. ಸೊ ಅದ್ರ ಮೇಲೆ ಏನು ಮಲ್ಕೊಂಡ್ರೆ ಚೆನ್ನಾಗಿರಲ್ಲ ಅಲ್ವಾ. ಆ್ಯಕ್ಚುಲಿ ಬಂದಾಗಿಂದ ಹೊರಗಡೆ ಎಲ್ಲ ನಾನೆಲ್ಲೂ ವಿಡಿಯೋ ತಗೊಂಡಿರಲಿಲ್ಲ. ಸೊ ಹಾಗಾಗಿ ಜಸ್ಟ್ ಫಾರ್ಮ್ ಹೌಸ್ದು ಸುತ್ತಮುತ್ತ ಒಂದು ವಿಡಿಯೋ ಕ್ಲಿಪ್ನ ಶೂಟ್ ಮಾಡ್ಕೊಂಡಿದ್ದೆ. ಸೊ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ತುಂಬ ಅಂದರೆ ತುಂಬ ಕೂಲಾಗಿತ್ತು ಪ್ಲೇಸ್. ಸುತ್ತಮುತ್ತ ಮರ ಗಿಡಗಳೇ ಜಾಸ್ತಿ.
ನೋಡಿ ಹೇಗಿರ್ತೀನಿ ಇದೆ, ಫುಲ್ ಖಾಲಿ ಖಾಲಿ, ಎಲ್ಲರೂ ಅಲ್ಲಿ ಇಲ್ಲಿ ಸುತ್ತಾಡಕ್ ಹೋಗಿದ್ದಾರೆ. ಇಲ್ಲಿ ವ್ಯೂ ಸ್ವಲ್ಪ ಚೆನ್ನಾಗಿದೆ, ಹೊರಗಡೆ ಹೋಗಿದ್ದಾರೆ. ಏ ಇನ್ನ ಇಲ್ಲೇ ಇದ್ದೀರಾ? ಹೋಗ್ಲಿಲ್ವಾ? ಇನ್ನ ಇಲ್ಲೇ ಇದ್ದೀರಾ?
ಒಂದಷ್ಟು ಜನಕ್ಕೆ ಕಂಪ್ಲೀಟಾಗಿ ನಾನ್ ವೆಜ್ ತಿಂದು ಬೇಜಾರಾಗಿತ್ತು ಅಂತೇಳಿ ಅವರು ಗಂಜಿ ರಾಗಿ ಅಂಬ್ಲಿನ ಮಾಡ್ಕೊಡೋದಕ್ಕೆ ಕೇಳಿದರು. ಆ್ಯಕ್ಚುಲಿ ಅಲ್ಲಿನ ಫ್ಯಾಕಲ್ಟಿ ಕೂಡ ತುಂಬ ಹೆಲ್ಪ್ ಮಾಡಿದ್ರು, ಏನು ಬೇಕೋ ಅದನ್ನ ಕುಕ್ ಮಾಡ್ಕೋಬೋದು ಅಂಥೇಳಿ ಕಿಚನಲ್ಲಿ. ಸೊ ಹಾಗಾಗಿ ಮಾಡ್ಕೊತಾ ಇದ್ವಿ.
ಅಲ್ಲಿ ರಾಗಿ ಗಂಜಿ ಮಾಡ್ತಾ ಇದ್ದೀನಿ.
ನೈಟ್ ಡಿನ್ನರ್ ಮತ್ತು ಮಲಗಿದ್ದು ಎರಡು ಲೇಟ್ ಆಗಿದ್ದರಿಂದ ಅಷ್ಟೊಂದು ಹೊಟ್ಟೆ ಹಶ್ವಾಗ್ತಾ ಇರಲಿಲ್ಲ. ಸೊ ಲೈಟಾಗಿ ರಾಗಿ ಅಂಬ್ಲಿ ಕುಡ್ಕೊಂಡು ಮತ್ತೆ ಪೂಲ್ಗೆ ಬಂದ್ವಿ.
ಶಶಿ ಬರಲ್ಲ, ಶಶಿ ಬರಲ್ಲ ಅಂತ ಪಕ್ಕ. ಇಲ್ಲಿ ಎಲ್ಲ ಈಗ ಮುರಳಿನ ಫೋನ್ ಮಾಡಿದ್ದೆ.
ಇವಾಗ ಬಂದಿದ್ದಾರೆ ಎಲ್ಲರೂ.
ಆ್ಯಕ್ಚುಲಿ ಹಿಂದಿನ ದಿನ ಎಲ್ಲ ಬರ್ಡೇ ಬ್ಯುಸಿಯಲ್ಲಿದ್ದು ಯಾರು ಪೂಲ್ಗೆ ಬಂದಿರಲಿಲ್ಲ. ಸೊ ಈಗ ಒಂದಷ್ಟು ಜನ ಫ್ರೆಂಡ್ಸ್ ಅಂದರೆ ಗರ್ಲ್ಸ್ ಎಲ್ಲ ಈಗ ಆಟ ಆಡ್ತಿದ್ದಾರೆ.
ಆಲ್ಮೋಸ್ಟ್ ಟ್ವೆಲ್ ಟ್ವೆಲ್ ಥರ್ಟಿವರೆಗೂ ಪೂಲಲ್ಲೇ ಇದ್ವಿ ನಾವು. ಆ್ಯಕ್ಚುಲಿ ನಮಗೆ ಚೆಕ್ಔಟ್ ಟೈಮ್ ಒನ್ ಓ ಕ್ಲಾಕ್ಗೆ ಇತ್ತು, ಬಟ್ ಸ್ಟಿಲ್ ಅವರು ಒನ್ ಥರ್ಟಿ ಟೂ ಓ ಕ್ಲಾಕ್ವರೆಗೂ ನಮಗೆ ಟೈಮ್ ಕೊಟ್ಟರು. ಸೊ ಚೆಕ್ಔಟ್ಗೆ ನಾವೆಲ್ಲ ರಿಫ್ರೆಶ್ ಆಗಿ ರೆಡಿ ಆಗೋಷ್ಟರಲ್ಲಿ ಅಡುಗೆನೂ ರೆಡಿ ಆಗಿತ್ತು. ಸೊ ಲೈಟಾಗಿ ಕಬಾಬ್ ಮತ್ತು ಇದೇನು ಚಿಕನ್ ಸಾಂಬಾರ್, ರೈಸ್, ರಸಮ್ ಮತ್ತು ಗುಲಾಬ್ ಜಾಮೂನ್.
ಬಿರಿಯಾನಿ.
ಸೊ ಇದೆಲ್ಲ ಇತ್ತು.
And already.
ಊಟ ಮುಗಿಸ್ಕೊಂಡು ಆ್ಯಕ್ಚುಲಿ ಪೂಲಲ್ಲಿ ಆಟಾಡಿ ಒಂದಷ್ಟು ಬಟ್ಟೆನ ಅಲ್ಲೇ ಒಣಗಾಕಿದ್ವಿ. ಅದನ್ನೆಲ್ಲ ಕಲೆಕ್ಟ್ ಮಾಡಿಕೊಂಡು ಮತ್ತು ಯಾವುದಾದ್ರೂ ಬಿಟ್ಟಿದ್ದೀವಾ ಇಲ್ವಾ ಅಂತ ಒಂದ್ಸರಿ ಚೆಕ್ ಮಾಡಿಕೊಂಡು ಹೊರಡೋಕ್ಕೆ ರೆಡಿ ಆದ್ವಿ.
ಇಂದ.
ವಿಡಿಯೋ ಮಾಡ್ಬೇಕಾ? ಮಾಡ್ತಾ ಇದೀನಿ ಬಾ. ಅಲ್ಲೆಲ್ಲ ಏನ್ ಮಾಡ್ತಾ ಇದ್ಯಾ?
ಹರ್ಷ ಎಲ್ಲೋದ್ರೂ ಮಾವಿನಕಾಯಿ ಇಲ್ಲಾಂದರೆ ನಲ್ಲಿಕಾಯಿ ಕಿತ್ಕೊಳ್ಳೋದನ್ನ ಮಾತ್ರ ಬಿಡೋದಿಲ್ಲ. ಎಷ್ಟೇ ದುಡ್ಡು ಕೊಟ್ಟು ತಗೊಂಡ್ರು ಅವ್ನಿಗೆ ಈ ರೀತಿ ಕಿತ್ಕೊಂಡು ತಿನ್ನೋದಕ್ಕೇ ತುಂಬ ಇಷ್ಟ.
ಸೂಪರ್. ವಾವ್.
ನೋಡಿ ಹೂವು ಎಷ್ಟು ಚೆನ್ನಾಗಿದೆ ಅಲ್ವಾ.
ಇಲ್ಲಿ
ಮನೆಗೆ ಹತ್ರ ಹೋಗ್ತಾ ಇದೀವಿ.
ಅಲ್ಲ, ಎಲ್ಲೂ ಹೋಗ್ತಾ ಇಲ್ಲ, ರೆಸಾರ್ಟ್ ಅಲ್ಲಿ ಮುಗಿಸ್ಕೊಂಡ್ ಮನೆಗೆ ಹೋಗ್ತಾ ಇದೀವಿ ಅಂತ ಹೇಳ್ಬೇಕು. ರೆಸಾರ್ಟ್
ರೆಸಾರ್ಟ್ ಮುಗಿಸ್ಕೊಂಡು ಮನೆಗೆ ಹೋಗಿ ರೆಡಿಯಾಗಿ ಊರಿಗೆ ಹೋಗ್ತೀವಿ.
ಮುಗಿಸ್ಕೊಂಡು ರೆಸ್ಟ್ ಮಾಡ್ತೀವಿ. Okay guys, bye.
Bye. Hi guys, ನಾವು ಇವಾಗ ಮನೆಗೆ ಬಂದ್ವಿ.
ನೋಡಿ ಹುಚ್ಚಿ ತರ ಹೆಂಗಿದಾಳೆ ಅಂತ.
ನಮ್ಮ ಮಮ್ಮಿನ ಮಾಡಿದ್ದು. ಮಮ್ಮಿ
ಬಾ.
ಮಮ್ಮಿ ಬನ್ನಿ ಇಲ್ಲಿ, ಮಮ್ಮಿ ಬನ್ನಿ ಇಲ್ಲಿ,
ಸಾಕಾಗಿಲ್ವಾ ನಿಮ್ಗೆ?
ಮಮ್ಮಿ ಬನ್ನಿ ಇಲ್ಲಿ.
ಬುಷಿ ನೋಡಲಿ. ಫೈನಲಿ ನಾವು ಮನೆಗೆ ರೀಚ್ ಆದ್ವಿ. ಸಿಕ್ಕಾಪಟ್ಟೆ ಟಯರ್ಡ್ ಆಗಿದೆ, ನಿದ್ದೆ ಅಂತೂ. ಯಾರಾದರೂ ಡೋರ್ ಓಪನ್ ಸಾಕು ಸಾಕಾಗಿದೆ. ಆ್ಯಕ್ಚುಲಿ ನೈಟ್ ಪೂಲಲ್ಲಿ ಆಡಿದ್ದಲ್ದಿರ ಇವಾಗ ಬೆಳಗ್ಗೆನೂ ಮತ್ತೆ ಪೂಲಲ್ಲಿ ಆಟ ಆಡಿದ್ವಲ್ಲ, ಸಿಕ್ಕಾಪಟ್ಟೆ ಟಯರ್ಡ್ ಆಗಿದೆ. ಪೂಲಲ್ಲಿ ಆಟ ಆಡೋ ನೆಪದಲ್ಲಿ ಊಟನೂ ಸರಿಯಾಗಿ ಮಾಡಿರಲಿಲ್ಲ. ಸೊ ಈಗ ಊಟ ಮಾಡಿ ಸ್ವಲ್ಪ ಹೊತ್ತು ನಿದ್ದೆ ಮಾಡಿದ್ರೆ ಸಮಾಧಾನ. ಮತ್ತೆ ಸಿಗ್ತೀನಿ. ಮನೆಗೆ ಬಂದರೆ ಒಂಥರ ಸಮಾಧಾನ. ಚೆನ್ನಾಗಿ ನಿದ್ದೆ ಮಾಡಿ ಫೋರ್ ಓ ಕ್ಲಾಕಿಂದ ನೈನ್ ಥರ್ಟಿವರೆಗೂ ನಿದ್ದೆ ಮಾಡಿದ್ದೀನಿ. ಈಗ ಹೊರಗಡೆಯಿಂದನೇ ಊಟ. ಆ್ಯಕ್ಚುಲಿ ಫೇಸ್ ಆಯ್ಲಿ ಆಯಿಲ್ ಇದೆ, ಅಂದರೆ ಹೊರಗಡೆ ಪೂಲಲ್ಲೆಲ್ಲ ಆಟ ಆಡಿದ್ವಲ್ವ, ಲೈಟಾಗಿ ಫೇಸ್ಗೆ ಆಯಿಲ್ನ ಅಪ್ಲೈ ಮಾಡ್ಕೊಂಡಿದ್ದೀನಿ. ಆಯಿಲ್ ಅಂತಂದರೆ ನಾನೇ ಪ್ರಿಪೇರ್ ಮಾಡ್ಕೊಂಡಿರೋದು. ಸೊ ಹಾಗಾಗಿ ನಿಮಗೆ ಈ ಥರ ಕಾಣಿಸ್ತಾ ಇದೆ. ಅಂದರೆ ಅಪ್ಲೈ ಮಾಡಿಕೊಂಡು ನಾನು ಮಲ್ಕೊಂಡ್ಬಿಟ್ಟಿದ್ದೆ. ಸೊ ಹಾಗಾಗಿ ಈ ಥರ ಕಾಣಿಸ್ತಾ ಇದೆ. ಒಟ್ಟಿನಲ್ಲಿ ಸಕ್ಕತ್ತಾಗಿ ನಿದ್ದೆ ಮಾಡಿದ್ದೀನಿ. ಬಟ್ ಈಗ ನಿದ್ದೆ ಮತ್ತೆ ಮಾಡ್ತೀನಿ ಅಲ್ವಾ ಅಂತ ಗೊತ್ತಿಲ್ಲ. ಹೋಟೆಲಿಂದಾನೇ ಊಟ ತೊಗೊಂಡು ಬಂದ್ವಿ, ಸಿಕ್ಕಾಪಟ್ಟೆ ಟಯರ್ಡ್ ಆಗಿತ್ತು ಅಂತ. ಇಲ್ಲಿ ಈಗ ಊಟ ಮಾಡ್ತಾ ಇದ್ದೀವಿ.
ಕುಷ್ಕಾ ಕಬಾಬ್. ಊಟ ಮುಗಿಸ್ಕೊಂಡು ಹೊರಗಡೆ ಬಂದ್ವಿ. ನಾನು ಹೊರಗಡೆ ಬಂದೆ, ಅವನು ಹರ್ಷ ಇನ್ನೂ ಊಟ ಮಾಡ್ತಿದ್ದಾನೆ. ವೈಶು ಎದ್ದೇ ಇಲ್ಲ, ನಮ್ಮ ಜೊತೆಲಿ ಮಲಗ್ದವಳು. ಅಲ್ಲಿ ಸೊ ಹೀಗಿತ್ತು ನನ್ನ ಡೇ. ನಾನು ಹೊರಗಡೆ ವಾಕಿಂಗ್ ಮಾಡಿ ಒಂದು ಸ್ವಲ್ಪ ಹೊತ್ತು ಮತ್ತೆ ಮನೆಯೊಳಗಡೆ ಹೋದೆ. ಮುನಿನೂ ನಮ್ಮ ಜೊತೆಲೇ ಮಲ್ಕೊಂಡು ಎದ್ದಿದ್ರಿಂದ ಅವನಿಗೂ ನಿದ್ದೆ ಬರ್ತಾ ಇರಲಿಲ್ಲ. ಸೊ ಹಾಗಾಗಿ ಯಾವುದು ನಮೋ ಭೂತಾತ್ಮ ಪಾರ್ಟ್ ಟೂ ಮೂವಿ ನೋಡ್ತಾ ಇದ್ವಿ. Almost two o'clock next day, ಅಂದರೆ ಇವತ್ತು ಕೂಡ ಟೂ ಓ ಕ್ಲಾಕ್ವರೆಗೂ ನಾವು ಮೂವಿ ನೋಡ್ತಾ ಇದ್ವಿ. ಆ ಮೂವಿ ಕಂಪ್ಲೀಟ್ ಆಯಿತು, ಮಲ್ಗೋಣ ಬನ್ನಿ ಅಂತಂದರೆ ಇಲ್ಲ ಅಂತೇಳಿ ಮತ್ತೆ ಇನ್ನೊಂದು ಮೂವಿ ನೋಡ್ತಾ ಇದ್ದಾರೆ. ಆ್ಯಕ್ಚುಲಿ ಯಾವಾಗಲೂ ಮಧ್ಯಾಹ್ನ ಟೈಮಲ್ಲಿ ನಿದ್ದೆ ಮಾಡೋದಿಲ್ಲ, ನಿದ್ದೆ ಮಾಡಿದ್ರೆ ನೈಟ್ ನಿದ್ದೆ ಬರಲ್ಲ ಅನ್ನೋ ಒಂದು ರೀಸನ್ಗೆ ನಿದ್ದೆ ಮಾಡಲ್ಲ. ಬಟ್ ಟಯರ್ಡ್ ಆಗಿತ್ತಲ್ವ, ಮಲಗದೆ ಬೇರೆ ಆಪ್ಷನ್ನೇ ಇರಲಿಲ್ಲ. ಹರ್ಷಗಂತೂ ಮುಖ ಸಿಕ್ಕಾಪಟ್ಟೆ ಟ್ಯಾನ್ ಆಗಿಬಿಟ್ಟಿತ್ತು. ಆ್ಯಂಡ್ ಅವನ ಕಣ್ಣು ಅಷ್ಟೇ ತುಂಬ ಅಂದರೆ ತುಂಬ ರೆಡ್ ಆಗಿಬಿಟ್ಟಿತ್ತು. ಮತ್ತೆ ಎರಡು ಗಂಟೆಯಲ್ಲಿ ವೀಡಿಯೋ ಮಾಡ್ತಾ ಇದ್ದೀನಿ ನಾನು. ವೈಶು ಅಂತೂ ಮಲಗ್ದವಳು, ನಮ್ಮ ಜೊತೇಲಿ ಫೋರ್ ಓ ಕ್ಲಾಕಲ್ಲಿ ಮಲ್ಕೊಂಡಿರೋಳು, ಪಾಪ ಎದ್ದೇ ಇಲ್ಲ, ಊಟನೂ ಮಾಡಲಿಲ್ಲ ನೈಟು. ಸೊ ಈ ಲೈವ್ನ, ಸಾರಿ ಲೈವ್ ಅಲ್ಲ, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ. ಸೊ ಇನ್ನು ಯಾರೆಲ್ಲ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ತೀರಾ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಎಲ್ರಿಗೂ ಬಾಯ್.